ಮೊದಲನೇದಾಗಿ ನಾವು ಈಗ history ವಿಷಯ, ಇತಿಹಾಸದ ವಿಷಯಕ್ಕೆ ನಾವು ಹೋಗೋಣ. ಆಲ್ಮೋಸ್ಟ್ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಈ ಒಂದು ನಮ್ಮ ಸಮಾಜ ವಿಜ್ಞಾನದಲ್ಲಿ ಅತಿ ಹೆಚ್ಚು ವೆಯ್ಟೇಜ್ ಬರೋದೇ ಇತಿಹಾಸ ವಿಷಯದಲ್ಲಿ. ಟೋಟಲ್ 25 ಮಾರ್ಕ್ಸ್ಗೆ ಈ ಒಂದು ಇತಿಹಾಸದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ ಅದ್ರ ಬಗ್ಗೆ ನಾವು ಡಿಸ್ಕಷನನ್ನು ಮಾಡೋಣ. The first lesson is the advent of Europeans to India. That means ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಇದು ನಮ್ಮ ಮೊದಲ ಒಂದು ಅಧ್ಯಾಯ ಆಗಿರುತ್ತೆ. ಈ ಅಧ್ಯಾಯದಲ್ಲಿ ಸಂಬಂಧಪಟ್ಟಂತೆ ಒಂದು MCQನಾದರೂ ಕೇಳ್ಬೋದು, 2 ಮಾರ್ಕ್ಸ್ಗಾದರೂ ಕೇಳ್ಬೋದು, 3 ಮಾರ್ಕ್ಸ್ಗಾದರೂ ಕೇಳ್ಬೋದು. ಈ ಸಂಬಂಧಪಟ್ಟ ಇಲ್ಲಿ ಈ ಒಂದು ಚಾಪ್ಟರ್ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ ಬಗ್ಗೆ ನಾನು ಹೇಳೋದಾದ್ರೆ, ಮೊದಲನೇದಾಗಿ 2 ಮಾರ್ಕ್ಸ್ ಕ್ವಶನ್ಗೆ ಏನು ಕೇಳ್ತಾರಪ್ಪ ಅಂದರೆ, ಈ ಒಂದು what are the reason for geographical discoveries to India, ಅಂದರೆ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯೋದ್ರಲ್ಲಿ ಕಾರಣಗಳು ಏನು ಅನ್ನೋದು ಸಂಬಂಧಪಟ್ಟಂತೆ 2 ಮಾರ್ಕ್ಸಿನ ಪ್ರಶ್ನೆಯಲ್ಲಿ ಕೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಆ ಒಂದು ಪ್ರಶ್ನೆಗೆ ಗಮನವನ್ನು ಹರಿಸಬೇಕು. ಅದೇ ರೀತಿಯಾಗಿ ಮಾರ್ತಾಂಡವರ್ಮ, ಈ ಮಾರ್ತಾಂಡವರ್ಮ ಅನ್ನೋ ಟಾಪಿಕ್ ಬಗ್ಗೆ ಪದೇ ಪದೇ ಪ್ರಶ್ನೆ ರಿಪೀಟ್ ಆಗ್ತೈತೆ. ಹಾಗಾಗಿ ಮಾರ್ತಾಂಡವರ್ಮನ ಬಗ್ಗೆ ಪ್ರತಿಯೊಬ್ಬರು ನೋಡ್ಕೋಬೇಕು. ಅದೇ ರೀತಿಯಾಗಿ ಎಫೆಕ್ಟ್ಸ್ ಆಫ್ ಕರ್ನಾಟಿಕ್ ವಾರ್, ಅಂದರೆ ಕರ್ನಾಟಿಕ್ ಯುದ್ಧಗಳು, 3 ಕರ್ನಾಟಿಕ್ ಯುದ್ಧಗಳು ನಡೀತವೆ. ಪ್ರಥಮ ಕರ್ನಾಟಿಕ್ ಯುದ್ಧ, ದ್ವಿತೀಯ ಕರ್ನಾಟಿಕ್ ಯುದ್ಧ, ತೃತೀಯ ಕರ್ನಾಟಿಕ್ ಯುದ್ಧ ಅಂತ. ಈ ಮೂರರ ಎಫೆಕ್ಟನ್ನು ಒಂದು ರೀತಿಯಲ್ಲಿ ಕೇಳ್ತಾರೆ. What are the effects of Carnatic war ಅಥವಾ ಕರ್ನಾಟಿಕ್ ಯುದ್ಧದ ಪರಿಣಾಮಗಳೇನು ಅನ್ನೋದು ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ಕೊಡ್ತಾರೆ. ಅದನ್ನು ಸಹ ನೀವು ನೋಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ಈ ಒಂದು ಭಾರತೀಯರಿಗೂ ಮತ್ತು ಬ್ರಿಟಿಷರಿಗೂ ನಡೆದಂತಹ ಮೊದಲ ಯುದ್ಧ ಯಾವುದಪ್ಪ ಅಂದರೆ the battle of Plassey. This is called the landmark of Indian history ಅಂತ ಕರಿತೀವಿ. ಹಾಗಾಗಿ ಇದ್ರ ಬಗ್ಗೆ ಪ್ರತಿ ಬಾರಿ ಸಹ ಪ್ರಶ್ನೆ ಬರುತ್ತೆ. ಪ್ಲಾಸಿ ಕದನಕ್ಕೆ ಕಾರಣಗಳೇನು, what are the reasons for Plassey war, ಆ ರೀತಿ ಪ್ರಶ್ನೆ ಬರುತ್ತೆ. ಅಥವಾ what are the effects of Plassey war ಅಥವಾ ಪ್ಲಾಸಿ ಯುದ್ಧದ ಪರಿಣಾಮಗಳು ಏನು ಅನ್ನೋ ಪ್ರಶ್ನೆನೂ ಬರುತ್ತೆ. ಅದ್ರ ಬಗ್ಗೆ ನೀವು ಗಮನವನ್ನು ಕೊಡಬೇಕು. ನೆಕ್ಸ್ಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂದ್ರೆ battle of Buxar. Battle of Buxar, ಇದಕ್ಕೆ what are the causes of battle of Buxar ಆ ರೀತಿ ಪ್ರಶ್ನೆ ಬರುತ್ತೆ. ಇಲ್ಲ effects of battle of Buxar ಈ ರೀತಿ ಪ್ರಶ್ನೆ ಬರುತ್ತೆ. ಇನ್ನೊಂದು ಕೊನೆಯ ಪ್ರಶ್ನೆ ಯಾವುದಪ್ಪ ಅಂದ್ರೆ ಡ್ಯೂಯಲ್ ಗವರ್ನಮೆಂಟ್. ಡ್ಯೂಯಲ್ ಗವರ್ನಮೆಂಟ್ ಅನ್ನ ರಾಬರ್ಟ್ ಕ್ಲೈವ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತಾನೆ. ಹಾಗಾಗಿ ಡ್ಯೂಯಲ್ ಗವರ್ನಮೆಂಟ್ ಬಗ್ಗೆ ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚು ಆಗಿರುತ್ತೆ. ಹಾಗಾಗಿ ಡ್ಯೂಯಲ್ ಗವರ್ನಮೆಂಟ್ ಅನ್ನು ನೀವು ನೋಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಈ ಅಧ್ಯಾಯದಲ್ಲಿ ಪ್ರಶ್ನೆಗಳು ಬರ್ತವೆ. ಇದನ್ನ ಬಿಟ್ಟರೆ ಬೇರೆ ಏನು ಕೇಳೋಕೆ ಸಾಧ್ಯತೆ ಇಲ್ಲ. 2 ಮತ್ತು 3 ಅಂಕಕ್ಕೆ ಇದನ್ನೇ ಕೇಳಬೇಕು. ಬಟ್ ಮಲ್ಟಿಪಲ್ ಚಾಯ್ಸ್ಗೆ ಯಾವ್ದು ಬೇಕಾದರೂ ಕೇಳಬೇಕಾಗತ್ತೆ, ಕೇಳ್ಬೋದಾಗಿರುತ್ತೆ. ಹಾಗಾಗಿ ತಾವೆಲ್ಲರೂ ನೋಡ್ಕೋಬೇಕು. ನೆಕ್ಸ್ಟ್ ಎರಡನೇ ಅಧ್ಯಾಯ, the extension of the British rule. The extension of the British rule, ಈ ಅಧ್ಯಾಯದಲ್ಲೂ ಸಹ ಪ್ರಶ್ನೆಗಳು ಅತಿ ಹೆಚ್ಚಾಗಿ ಕೇಳ್ತಾರೆ. ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ extension of the British rule ಅಲ್ಲಿ Anglo Maratha war, first Anglo Maratha war, second Anglo Maratha war, third Anglo Maratha war. ಇಲ್ಲಿ ಕಾಸಸ್ಸು ಎಫೆಕ್ಟ್ಸ್, ಕಾಸಸ್ಸು ಎಫೆಕ್ಟ್ಸ್ ಅನ್ನ ಕೇಳ್ತಾರೆ. ಅಥವಾ what are the effects of Anglo Maratha war, ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಯಾವ್ದಪ್ಪ ಅಂದ್ರೆ ಸಬ್ಸಿಡರಿ ಅಲಯನ್ಸ್. ಸಬ್ಸಿಡರಿ ಅಲಯನ್ಸ್ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ. ಸಹಾಯಕ ಸೈನ್ಯ ಪದ್ಧತಿ. ಆಲ್ಮೋಸ್ಟ್ ಇದು ಡೈರೆಕ್ಟ್ ಕ್ವಶನ್, ಒಂದು ಡೈರೆಕ್ಟ್ ಕ್ವಶನ್ ಅನ್ನು ಅಲ್ಲಿ ಕೇಳಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಡೈರೆಕ್ಟ್ ಕ್ವಶನ್ ಅನ್ನು ನಾನು ನೋಡ್ದಂಗೆ 2-3 ಸಲ ರಿಪೀಟ್ ಮಾಡಿದ್ದಾರೆ ಆಲ್ರೆಡಿ. ಹಾಗಾಗಿ ಸಹಾಯಕ ಸೈನ್ಯ ಪದ್ಧತಿಯ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನಿದಾವೋ ಪ್ರತಿಯೊಬ್ಬರು ನೋಡ್ಕೊಂಡ್ರೆ 3 ಅಂಕ ಸಿಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದೊಂದು ಇಂಪಾರ್ಟೆಂಟ್ ಕ್ವಶನ್ ಅನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಈ ಚಾಪ್ಟರ್ ಅಲ್ಲಿ ಬರುವಂತ ಇನ್ನೊಂದು ಪ್ರಶ್ನೆ ಯಾವ್ದಪ್ಪ ಅಂದ್ರೆ ಡಾಕ್ಟ್ರನ್ ಆಫ್ ಲ್ಯಾಬ್ಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಸೊ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ಸಂಬಂಧಪಟ್ಟಂತೆ 3 ಅಂಕದ ಪ್ರಶ್ನೆ ಅಥವಾ 2 ಅಂಕದ ಪ್ರಶ್ನೆಯನ್ನ ಕೇಳ್ತಾರೆ. ಇದನ್ನು ಸಹ ತಾವೆಲ್ಲರೂ ನೋಟನ್ನ ಮಾಡ್ಕೋಬೇಕು. ನೆಕ್ಸ್ಟ್ ಮೂರನೇ ಅಧ್ಯಾಯ, the impact of the British rule in India. The impact of the British rule in India. ಈ ಅಧ್ಯಾಯದಲ್ಲಿ ನಾವು ನೋಡಿದಂಗೆ ಪದೇ ಪದೇ 3 ಅಂಕದ ಪ್ರಶ್ನೆಗಳನ್ನ ತೆಗೆದಿದ್ದಾರೆ. ಹಾಗಾಗಿ ಈ ಚಾಪ್ಟರ್ ಸಹ ನೀವು ನೋಡ್ಕೋಬೇಕಾಗುತ್ತೆ. The impact of the British rule in ಇಂಡಿಯಾದಲ್ಲಿ ಇಲ್ಲಿ ಅಪ್ಲಿಕೇಶನ್ ಕ್ವಶನ್ಸ್ ಅನ್ನ ಕೇಳೋ ಸಾಧ್ಯತೆ ಇರುತ್ತೆ. ಇಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಕೇಳ್ತಾರಪ್ಪ ಅಂದ್ರೆ, what are the difference between Ryotwari system and Ryotwari system and zamindari system. ಅಂದ್ರೆ ಈ ಒಂದು ಜಮೀನ್ದಾರಿ ಪದ್ಧತಿ ಮತ್ತು ರೈತ್ವಾರಿ ಪದ್ಧತಿ ಇದಕ್ಕಿರುವ ವ್ಯತ್ಯಾಸಗಳನ್ನ ಬರೆಯಿರಿ ಅನ್ನೋ ಪ್ರಶ್ನೆಗಳನ್ನ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಆ ಪ್ರಶ್ನೆಗಳನ್ನ ನೋಡ್ಕೋಬೇಕು, ಯಾಕಂದ್ರೆ ಅಪ್ಲಿಕೇಶನ್ ಕೇಳ್ತಾರೆ. ಅದಾದ್ಮೇಲೆ ಇನ್ನೊಂದು ಪ್ರಶ್ನೆ ಏನ್ ಕೇಳ್ತಾರಪ್ಪ ಅಂದ್ರೆ 3 ಅಂಕದ್ದು, what are the effects of land reforms introduced by British. ಅಂದ್ರೆ ಬ್ರಿಟಿಷರು ಏನ್ ಭೂ ಸುಧಾರಣಾ ಪದ್ಧತಿಗಳನ್ನು ಜಾರಿಗೊಳಿಸಿದ್ರು ಅದರ ಪರಿಣಾಮಗಳೇನು. ಅಂದ್ರೆ ಬ್ರಿಟಿಷರು ಭಾರತದಲ್ಲಿ ಹಲವಾರು ಭೂ ತೆರಿಗೆ ಪದ್ಧತಿಗಳನ್ನ ಜಾರಿಗೊಳಿಸಿದರು, ಅದರಿಂದ ಭಾರತೀಯರ ಮೇಲಾದ ಪರಿಣಾಮ ಏನು, ಯಾವ ರೀತಿಯಾದ್ರೂ ಕ್ವಶನ್ ಅನ್ನ ಟ್ವಿಸ್ಟ್ ಮಾಡ್ತಾರೆ. ಹಾಗಾಗಿ ಅದನ್ನ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿ ಬರೋ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಏನಪ್ಪ ಅಂದ್ರೆ Education ಸಿಸ್ಟಮ್ ಸಂಬಂಧಪಟ್ಟಂತೆ. ಯಾಕಂದ್ರೆ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದಾದ್ಮೇಲೆ the implementing the new education system, ಹಾಗಾಗಿ especially English medium of education ನನ್ನ ಬ್ರಿಟಿಷರು ಇಂಟ್ರೊಡ್ಯೂಸ್ ಮಾಡಿದ್ರು. ಹಾಗಾಗಿ ಈ ಒಂದು ಇಂಗ್ಲಿಷ್ ಶಿಕ್ಷಣದಿಂದ ಭಾರತೀಯರ ಮೇಲಾದ ಪರಿಣಾಮ ಈ ಪ್ರಶ್ನೆ ಬರೋ ಸಾಧ್ಯತೆಯೂ ಸಹ ಇರುತ್ತೆ. ಪ್ರಶ್ನೆ ಯಾವ ರೀತಿ ಬರುತ್ತಪ್ಪ ಅಂದ್ರೆ, what are the effects of British education in India. ಅಂದ್ರೆ ಭಾರತದಲ್ಲಿ ಬ್ರಿಟಿಷರು ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೊಳಿಸಿದ್ರು, ಅದರಿಂದಂತಹ ಪರಿಣಾಮ ಏನು ಅನ್ನೋ ಒಂದು ಪ್ರಶ್ನೆಗಳನ್ನ ಕೇಳುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನಲ್ ಡೆವಲಪ್ಮೆಂಟ್ ಅಂತ ಬರುತ್ತೆ. ಅದರಲ್ಲಿ ಸಾಕಷ್ಟು ಕಾಯ್ದೆಗಳು ಬರ್ತವೆ, ರೆಗ್ಯುಲೇಟಿಂಗ್ ಆಕ್ಟ್, ಪಿಟ್ಸ್ ಇಂಡಿಯಾ ಆಕ್ಟ್ ಸಾಕಷ್ಟು ಬರ್ತವೆ. ಬಟ್ ಅದರಲ್ಲಿ ಬರೀ ವೆರಿ ಇಂಪಾರ್ಟೆಂಟ್ ಕ್ವಶನ್ ಯಾವ್ದಪ್ಪ ಅಂದ್ರೆ Indian government act 1935. Indian government act 1935 ಅಂದ್ರೆ ಭಾರತ ಸರ್ಕಾರ ಕಾಯ್ದೆ 1935. ಇದನ್ನ ನೀವು ನೋಡ್ಕೋಬೇಕಾಗತ್ತೆ. ಯಾಕಪ್ಪ ಅಂದ್ರೆ ನಮ್ಮ ಭಾರತದ ಸಂವಿಧಾನದಲ್ಲಿ ಇವತ್ತೇನು ನಾವು ಭಾರತದ ಸಂವಿಧಾನ ಇದೆಯೋ ನಮ್ಮ ಭಾರತದ ಸಂವಿಧಾನದ ಸಾಕಷ್ಟು ಕಾನೂನುಗಳನ್ನು ನಾವು ತಗೊಂಡಿರೋದೇ 1935ರ ಕಾಯ್ದೆಯಿಂದ. ಹಾಗಾಗಿ ಈ ಕಾಯ್ದೆಗೆ ಇಂಪಾರ್ಟೆನ್ಸ್ ಅನ್ನು ಕೊಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ನೀವು ನೋಡ್ಕೋಬೇಕಾಗುತ್ತೆ. ಸೊ ಈ ಎಲ್ಲ ಪ್ರಶ್ನೆಗಳು ಈ ಅಧ್ಯಾಯದಲ್ಲಿ ಬರ್ತವೆ. ನೆಕ್ಸ್ಟ್ ಮುಂದಿನ ಅಧ್ಯಾಯ opposition to British rule in Karnataka and Wadiyars of Mysuru. Wadiyars of Mysuru ಇದು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದು. ಇದರಲ್ಲೂ ಸಹ 3 ಅಂಕದ ಪ್ರಶ್ನೆಗಳು ಅಥವಾ 2 ಅಂಕದ ಪ್ರಶ್ನೆಗಳು ಅಥವಾ 4 ಅಂಕದ ಪ್ರಶ್ನೆಗಳು ಬರೋ ಸಾಧ್ಯತೆಗಳು ಇರ್ತವೆ. ಇಲ್ಲಿ ಒಡೆಯರ್ಸ್ ಆಫ್ ಮೈಸೂರು ಈ ವಿಭಾಗದಲ್ಲಿ ನಾವು 2 ಇಂಪಾರ್ಟೆಂಟ್ ಬರ್ತವೆ. ಒಂದು ಚಿಕ್ಕದೇವರಾಜ ಒಡೆಯರು, ಇನ್ನೊಂದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಈ ಇಬ್ಬರು ಒಡೆಯರನ್ನ ನೀವು ನೋಡ್ಕೊಂಡಿದ್ದೆ ಆದ್ರೆ ಒಂದು ಪ್ರಶ್ನೆ ಬಂದೇ ಬರುತ್ತೆ, ನಿಮಗೆ 3 ಅಂಕ ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ಅಚೀವ್ಮೆಂಟ್ಸ್ ಆಫ್ ಚಿಕ್ಕದೇವರಾಜ ಒಡೆಯರ್.
ಅದನ್ನು ಕೇಳ್ತಾರೆ. ಅಥವಾ ಅಚೀವ್ಮೆಂಟ್ಸ್ ಆಫ್ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಅಥವಾ Nalvadi Krishnaraja Wadiyar is called Rajashri, why, ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ನೀವು ಆ ಇಬ್ಬರು ಒಡೆಯರ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನೋಡೋದಾದ್ರೆ ಈ ಒಂದು Anglo Mysore wars, first Anglo Mysore war, second Anglo Mysore war, third Anglo Mysore war, fourth Anglo Mysore war. Among these four Anglo Mysore war, one treaty is very important, that is Srirangapatna treaty. ಆ ಶ್ರೀರಂಗಪಟ್ಟಣ ಟ್ರಿಟಿಯ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ಅಗೇನ್ ಅಂಡ್ ಅಗೇನ್ ರಿಪೀಟ್ ಮಾಡ್ತಿರ್ತಾರೆ. ಹಾಗಾಗಿ ನೀವು ಶ್ರೀರಂಗಪಟ್ಟಣ ಟ್ರಿಟಿಯ ಬಗ್ಗೆ ನೀವು ಓದ್ಕೋಬೇಕಾಗತ್ತೆ. ಅದನ್ನು ಓದ್ಕೊಂಡಿದ್ದೆ ಆದ್ರೆ ಖಂಡಿತ ನಿಮ್ಗೆ 2 ಅಥವಾ 3 ಅಂಕದ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅಥವಾ effects of Anglo Mysore war, ಹಿಂಗೆ ಬೇಕಾದ ಪ್ರಶ್ನೆಗಳನ್ನ ಕೇಳಬಹುದು. ಅದೊಂದನ್ನು ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಬರುವಂತ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವಪ್ಪ ಅಂದ್ರೆ ದೋಂಡಿಯಾ ವಾಗ್. ದೋಂಡಿಯಾ ವಾಗನ ಬಗ್ಗೆ 3 ಅಂಕದ ಪ್ರಶ್ನೆ ಅಥವಾ 4 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ದೋಂಡಿಯಾ ವಾಗನ ಬಗ್ಗೆ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇವಾಗೇನು ಇತ್ತೀಚೆಗೆ ನಾರಿ ಶಕ್ತಿ, ನಾರಿ ಶಕ್ತಿ ಅಂತ ತುಂಬಾ ಪಾಪ್ಯುಲರ್ ಆಗಿದೆ ವರ್ಡು. ಅದರ ಪ್ರಯುಕ್ತ ಕಿತ್ತೂರು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಇವ್ರ ಬಗ್ಗೆ ಸಹ ಒಂದು ಪ್ರಶ್ನೆ ಕೇಳೋ ಸಾಧ್ಯತೆ ಇರುತ್ತೆ. ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಹೆಂಗ್ ಬೇಕಾದ ಪ್ರಶ್ನೆ ತೆಗಿಬೋದು. ಅವರ ಸಾಧನೆಗಳನ್ನ ಬರೆಯಿರಿ, ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ ವೀರ ಮಹಿಳೆ ಹೇಗೆ, they are twisting the question but answer is same. ಹಾಗಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ನೀವು ನೋಡ್ಕೋಬೇಕಾಗತ್ತೆ. Next another one popular person of Karnataka, Sangolli Rayanna. Sangolli ರಾಯಣ್ಣನ ಬಗ್ಗೆ ಸಹ ಪ್ರಶ್ನೆ ಬರುತ್ತೆ, ಹಾಗಾಗಿ ಅವ್ರ ಬಗ್ಗೆ ನೋಡ್ಕೊಳ್ಳಿ. ಅದಾದ್ಮೇಲೆ ಕೊಡಗಲ್ಲಿ ನಡೆದಂತಹ ಹೋರಾಟಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಎಲ್ಲ ಪ್ರಶ್ನೆಗಳು ಈ ಅಧ್ಯಾಯದಲ್ಲಿ ಬರ್ತವೆ. ನೆಕ್ಸ್ಟ್ ಇದಾದ್ಮೇಲೆ social and religious reform movement, social and religious reform movement, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಇಲ್ಲಿ 2 ಅಂಕ, 3 ಅಂಕ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಯಾವ ರೀತಿಯಾದ ಪ್ರಶ್ನೆಗಳು ಬರಬಹುದು. ಇಲ್ಲಿ ಪ್ರತಿ ಒಂದು ಸಮಾಜದ ಬಗ್ಗೆ, ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಈ ಸಮಾಜಗಳ ಬಗ್ಗೆ ನೀವು ನೋಡ್ಕೋಬೇಕಾಗತ್ತೆ. ಇಲ್ಲಿ ಒಂದು ಈಸಿ ಮೆಥಡ್ ಏನಪ್ಪಾ ಅಂದ್ರೆ ಎಲ್ಲಾ ಸಮಾಜಗಳ ಬೋಧನೆಗಳು ಒಂದೇ ತರ ಬರ್ತವೆ. ಹಾಗಾಗಿ ನೀವು just multi question same answer, ಅದಕ್ಕೆ ಈ ಚಾಪ್ಟರ್ನ ಉದಾಹರಣೆ ತಗೋಬಹುದು. ಬ್ರಹ್ಮ ಸಮಾಜದ ಬೋಧನೆನೂ ಒಂದೇ, ಆರ್ಯ ಸಮಾಜದ ಬೋಧನೆನೂ ಒಂದೇ, ಪ್ರಾರ್ಥನಾ ಸಮಾಜದ ಬೋಧನೆನೂ ಒಂದೇ. ಹಾಗಾಗಿ ಇಲ್ಲಿ ಯಾವುದೇ ಸಮಾಜದ ಬೋಧನೆಯನ್ನು ಕೇಳಿದ್ರು ಒಂದೇ ತರ ಉತ್ತರಗಳನ್ನು ಬರೀರಿ. ಅದನ್ನ ಬಿಟ್ಟರೆ ಇನ್ನೊಂದು ಕೇಳ್ತಾರೆ, Dayananda Saraswati said go back to Vedas, why ಅಂತ ಕೇಳ್ತಾರೆ. ಅಂದ್ರೆ ದಯಾನಂದ ಸರಸ್ವತಿಯವರು ವೇದಗಳ ಕಾಲಕ್ಕೆ ಹಿಂದಿರುಗಿ ಅಂತ ಹೇಳಿದ್ರು ಯಾಕೆ, ಇದು ಅಪ್ಲಿಕೇಶನ್ ಕೇಳ್ತಾರೆ. ಹಾಗಾಗಿ ಇದೊಂದನ್ನು ನೀವು ನೋಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಅನಬಿಸೆಂಟ್ ಅವ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ನೀವು ಅನಬಿಸೆಂಟ್ ಮತ್ತು ಸ್ವಾಮಿ ವಿವೇಕಾನಂದ ಅವು ಸ್ವಲ್ಪ ಚೇಂಜ್ ಬರುತ್ತೆ ಉತ್ತರ, ಬಟ್ ಮಿಕ್ಕವೆಲ್ಲ ಉತ್ತರಗಳು ಸೇಮೇ ಬರ್ತವೆ. ಹಾಗಾಗಿ ಅದಕ್ಕೆ ಗಮನವನ್ನ ಕೊಡಿ. ಅದಾದ್ಮೇಲೆ very important lesson, very easiest lesson ಯಾವ್ದಪ್ಪ ಅಂದ್ರೆ ಸ್ಕೋರಿಂಗ್ ಲೆಸನ್ ಯಾವ್ದಪ್ಪ ಅಂದ್ರೆ 1857 ರಿವೋಲ್ಟ್. ಇದು ತುಂಬಾ ಚಿಕ್ಕ ಲೆಸನ್ ಹೌದು, ಮತ್ತೆ ಇಲ್ಲಿ ಪ್ರಶ್ನೆಗಳನ್ನ ಕಡ್ಡಾಯವಾಗಿ ತೆಗೆದೇ ತೆಗಿತಾರೆ. ಯಾಕಪ್ಪ ಅಂದ್ರೆ ಇವು ನಮ್ಮ ಭಾರತದ ದೇಶಭಕ್ತಿಯ ಸಂಕೇತ ಈ ಒಂದು ಅಧ್ಯಾಯ. ಹಾಗಾಗಿ ಈ ಅಧ್ಯಾಯದಲ್ಲಿ ಏನ್ ಮೊದಲನೇದಾಗಿ ನೋಡೋದಾದ್ರೆ Reasons for 1857 revolt, ಅಂದ್ರೆ 1857ರ ದಂಗೆಗೆ ಕಾರಣಗಳೇನು? ಆ 6 ಕಾರಣಗಳಿದಾವೆ. ಮೊದಲು ಡೈರೆಕ್ಟ್ ಕ್ವಶನ್ ಅನ್ನ ರೀತಿ ಕೊಡೋರು, ಬಟ್ ಇತ್ತೀಚೆಗೆ ಏನ್ ಮಾಡಿದಾರಪ್ಪ ಅಂದ್ರೆ ಅಪ್ಲಿಕೇಶನ್ ಮಾಡ್ತಿದ್ದಾರೆ. ಅಂದ್ರೆ ಪ್ರತಿ ಒಂದು ವಿಭಾಗಕ್ಕೂ ಪ್ರಶ್ನೆಯನ್ನು ತೆಗೀತಿದ್ದಾರೆ. Briefly explain the political cause for 1857 revolt, briefly explain the economic cause for 1857 revolt, briefly explain the administrative cause for 1857 revolt. ಈ ರೀತಿಯಾಗಿ ಪ್ರತಿ ವಿಭಾಗಕ್ಕೂ ಪ್ರಶ್ನೆಯನ್ನು ತೆಗಿತಿದ್ದಾರೆ. ಹಾಗಾಗಿ ನೀವು ಪ್ರತಿ ವಿಭಾಗಕ್ಕೆ ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ನೀವು ಓದ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಬಂದೇ ಬರುತ್ತಪ್ಪ ಅಂತ ಹೇಳೋ ಪ್ರಶ್ನೆ ಯಾವ್ದಪ್ಪ ಅಂದ್ರೆ what are the reason or causes for failure of 1857 revolt, ಅಂದ್ರೆ 1857ರ ದಂಗೆಯ ವಿಫಲತೆಗೆ ಕಾರಣಗಳೇನು, ವಿಫಲತೆಗೆ ಕಾರಣಗಳೇನು ಅನ್ನೋದನ್ನ ಪದೇ ಪದೇ ಕೇಳ್ತಿದ್ದಾರೆ. ಯಾಕಪ್ಪ ಅಂದ್ರೆ ಅದನ್ನ ಪಾಸ್ ಆಗುವಂತ ಮಕ್ಕಳಿಗೆ ತುಂಬಾ ಈಸಿಯಾಗಿದೆ ಆನ್ಸರ್. ಅದರ ಲ್ಯಾಕ್ ಆಫ್ ಅಂತ ಬರೆದ್ರೆ ಆನ್ಸರ್ ಬಂದ್ಬಿಡುತ್ತೆ. ಅದನ್ನ ಬೇಕಾದ್ರೆ ಮುಂದಿನ ತರಗತಿಯಲ್ಲಿ ನಾನು ಹೇಳ್ತೀನಿ ಯಾವ ರೀತಿ ಬರೀಬೇಕು ಅಂತ. ಹಾಗಾಗಿ ಒಂದು what are the reasons for failure of 1857 revolt ಅಂತ ಪ್ರಶ್ನೆಗಳನ್ನು ಕೇಳ್ತಾರೆ, ಅದೊಂದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಕೇಳಿಲ್ಲ ಅಂದ್ರೆ effects of 1857 revolt, effects of 1857 revolt, 1857ರ ದಂಗೆ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆನೂ ಸಹ ಪ್ರಶ್ನೆಯನ್ನು ತೆಗೀತಾರೆ, ಅದನ್ನ ನೋಡ್ಕೊಳ್ಳಿ. ಇಷ್ಟೇ ಇಲ್ಲಿ ಬರೋ ಪ್ರಶ್ನೆಗಳು. ಹಾಗಾಗಿ ಈಸಿ ಸ್ಕೋರ್ ಮಾಡ್ಬೋದು, ಇದಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡಿ. ನೆಕ್ಸ್ಟ್ ಅನದರ್ ಇಂಪಾರ್ಟೆಂಟ್ ಲೆಸನ್, 4 ಮಾರ್ಕ್ಸಿಗೆ ಕೇಳೇ ಕೇಳ್ತಾರೆ, the freedom struggle, ಸ್ವಾತಂತ್ರ್ಯ ಹೋರಾಟ. ಈ ಚಾಪ್ಟರ್ನ ಓದ್ಕೋಬೇಕಾಗತ್ತೆ. ಯಾಕೆ ಓದ್ಬೇಕಪ್ಪ ಅಂದ್ರೆ ಈ ಚಾಪ್ಟರ್ನ ಮುಂದಿನ ದಿನಗಳಲ್ಲಿ ನೀವು ಎಷ್ಟು ಸಾಕಷ್ಟು ಜನ ಸೈನ್ಸ್ಗೆ ಹೋಗ್ತೀರಿ, ಹಾಗಾಗಿ ಸ್ವಾತಂತ್ರ್ಯವನ್ನ ನೀವು ತಿಳ್ಕೊಬೇಕಪ್ಪ ಅಂದ್ರೆ ಈ ಲೆಸನ್ ಅನ್ನ ಪೂರ್ತಿ ನೀವು ಓದಲೇಬೇಕಾಗತ್ತೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತವೆ, ಗೆಸ್ ಮಾಡೋದಕ್ಕಾಗಲ್ಲ, ಬಟ್ ಪ್ರಶ್ನೆಗಳ ಬಗ್ಗೆ ನಾನು ಗಮನ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಅಲ್ಲಿ 3 ಬರ್ತಾರೆ, ಮಾಡ್ರೇಟ್ಸು, ಎಕ್ಸ್ಟ್ರೀಮಿಸ್ಟು, ರೆವಲ್ಯೂಷನರೀಸ್, ಮಂದಗಾಮಿಗಳು, ತೀವ್ರಗಾಮಿಗಳು ಮತ್ತು ಕ್ರಾಂತಿಕಾರಿಗಳು. ಅಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತಪ್ಪ ಅಂದ್ರೆ ಮಂದಗಾಮಿಗಳು ಯಾರು, ತೀವ್ರಗಾಮಿಗಳು ಯಾರು, ಕ್ರಾಂತಿಕಾರಿಗಳು ಯಾರು, ಈ ರೀತಿಯಾದ ಪ್ರಶ್ನೆ ಕೇಳ್ಬೋದು. ಅಥವಾ ಮಂದಗಾಮಿಗಳ ಸಾಧನೆಗಳನ್ನ ಬರೆಯಿರಿ, ಅಚೀವ್ಮೆಂಟ್ಸ್ ಆಫ್ ಮಾಡ್ರೇಟ್ಸ್, ಈ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಮೂರನ್ನ ನೀವು ನೋಡ್ಕೋಬೇಕಾಗತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ ಗಾಂಧೀಜಿ. ಗಾಂಧೀಜಿ ಬಗ್ಗೆ ಶಾರ್ಟ್ ನೋಟಿಗೆ ಕೇಳ್ಬೋದು, ಯಾಕಂದ್ರೆ ಅವರು is the father of our nation. ಹಾಗಾಗಿ ಗಾಂಧೀಜಿ ಬಗ್ಗೆ ನೀವು ನೋಡ್ಕೋಬೇಕು. ಗಾಂಧೀಜಿ ಬಗ್ಗೆ ನೋಡ್ಕೋಬೇಕಂದ್ರೆ ಓದೋ ಅವಶ್ಯಕತೆ ಇಲ್ಲ. ಅವೇನ್ 3 movements important, non cooperation movement, salt satyagraha, quit India movement. ಈ ಮೂರನ್ನ ನೀವು ಓದ್ಕೊಂಡಿದ್ದೀರ ಅಂದ್ರೆ ಗಾಂಧೀಜಿ ಬಗ್ಗೆ ಈಸಿಯಾಗಿ ನೀವು ಬರೀತೀರಿ. ಹಾಗೆ ಗಾಂಧೀಜಿ ಬಗ್ಗೆ ನೀವು ನೋಡ್ಕೊಳ್ಳಿ, 4 ಮಾರ್ಕ್ಸ್ ಕ್ವಶನ್ ಬರೋ ಸಾಧ್ಯತೆ ಇರುತ್ತೆ. ಅದಾದ್ಮೇಲೆ briefly explain non cooperation movement, briefly explain quit India movement, briefly explain salt satyagraha, ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ್ಮೇಲೆ ಇಲ್ಲಿ ಸ್ವಲ್ಪ ಅಪ್ಲಿಕೇಶನ್ ಕೊಡ್ಬೋದಪ್ಪ ಅಂದ್ರೆ ಎಲ್ಲಿ ಕೊಡ್ತಾರಪ್ಪ ಅಂದ್ರೆ ಈ ಟ್ರೈಬಲ್ ರಿವೋಲ್ಟ್ಸ್, ಫಾರ್ಮರ್ಸ್ ರಿವೋಲ್ಟ್ ಅಲ್ಲಿ ಅಪ್ಲಿಕೇಶನ್ ಅನ್ನು ಕೊಡೋ ಸಾಧ್ಯತೆ ಇರುತ್ತೆ. Briefly explain the tribal revolts in our freedom struggle, ಅಥವಾ what is the role of tribal peoples to our freedom struggle. ಈ ರೀತಿಯಾದ ಪ್ರಶ್ನೆಗಳು ಬರೋ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಆ ಒಂದು ಟ್ರೈಬಲ್ ಮೂವ್ಮೆಂಟ್ ಬಗ್ಗೆ ನೀವು ತಿಳ್ಕೊಳ್ಳಿ. ಅದೇ ರೀತಿ ಈ ಒಂದು ಫಾರ್ಮರ್ಸ್ ಒಂದು ಕಾಂಟ್ರಿಬ್ಯೂಷನ್ ನೀವು ಓದಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಬರುವಂಥ ಡೈರೆಕ್ಟ್ ಕ್ವಶನ್ ನಾವು ಪದೇ ಪದೇ ನೋಡ್ದಂಗೆ ಅಂಬೇಡ್ಕರ್ ಬಗ್ಗೆ ಡೈರೆಕ್ಟ್ ಕ್ವಶನ್ ಅನ್ನ ಕೇಳ್ತಾರೆ, ನೆಹರು ಬಗ್ಗೆ ಡೈರೆಕ್ಟ್ ಕ್ವಶನ್ ಅನ್ನ ಕೇಳ್ತಾರೆ, ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಡೈರೆಕ್ಟ್ ಕ್ವಶನ್ ಅನ್ನ ಕೇಳ್ತಾರೆ. ಹಾಗಾಗಿ Subhash Chandra Bose is called the Netaji, why? ಅಥವಾ briefly explain the role of Subhash Chandra Bose in our freedom struggle, ಅಂದ್ರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರವನ್ನು ವಿವರಿಸಿ, ಈ ರೀತಿಯಾದ ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಅಂಬೇಡ್ಕರ್ ಬಗ್ಗೆ, Ambedkar is the social reformer, Ambedkar is the social reformer, justify the statement. ಅಂದ್ರೆ ಅಂಬೇಡ್ಕರ್ ಅವರು ಸಾಮಾಜಿಕ ಸುಧಾರಕರು ಹೇಗೆ, ಅದನ್ನು ಓದ್ಕೋಬೇಕಾಗತ್ತೆ. ನೆಹರು ಬಗ್ಗೆ ಎರಡು ರೀತಿಯಾದ ಪ್ರಶ್ನೆ ಬರುತ್ತೆ. Briefly explain the Nehru as a freedom fighter ಹಿಂಗ್ ಬರುತ್ತೆ, ಇಲ್ಲ briefly explain the achievements of Nehru as a prime minister of India, ಈ ರೀತಿಯಾದ ಪ್ರಶ್ನೆಗಳು ಬರ್ತವೆ. ಈ ಎಲ್ಲಾ ಪ್ರಶ್ನೆಗಳನ್ನು ನೀವು ಇಲ್ಲಿ ನೋಡ್ಕೊಳ್ಳಬೇಕಾಗತ್ತೆ, ಯಾಕಂದ್ರೆ 4 ಅಂಕದ ಒಂದು ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ಇದು ಈ ಅಧ್ಯಾಯದಲ್ಲಿ. ನೆಕ್ಸ್ಟ್ ಇಂಡಿಯಾ ಆಫ್ಟರ್ ಇಂಡಿಪೆಂಡೆನ್ಸ್, ಇಲ್ಲಿ 2 ಅಂಕದ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ನಾವು ನೋಡ್ದಂಗೆ ಇಂಡಿಯಾ ಆಫ್ಟರ್ ಇಂಡಿಪೆಂಡೆನ್ಸ್ ಅಲ್ಲಿ ನಾವು ನೋಡ್ದಂಗೆ what are the problem faced India after independence, ಆ ರೀತಿಯಾದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದರ್ವೈಸ್ ಏನು 3 ಸ್ಟೇಟ್ಸ್ ಅನ್ನ ಮರ್ಜಿಂಗ್ ಮಾಡ್ತಾರೋ, ಹೈದರಾಬಾದು, ಜುನಾಗಢ, ಇನ್ನೊಂದು ಜಮ್ಮು ಕಾಶ್ಮೀರ. ಅಂದ್ರೆ ಜಮ್ಮು ಕಾಶ್ಮೀರ ಭಾರತದ ಒಕ್ಕೂಟಕ್ಕೆ ಯಾವ ರೀತಿ ಸೇರ್ಪಡೆ ಆಯಿತು, ಜುನಾಗಢ ಭಾರತದ ಒಕ್ಕೂಟಕ್ಕೆ ಯಾವ ರೀತಿ ಸೇರ್ಪಡೆ ಆಯಿತು, ಹೈದರಾಬಾದ್ ಭಾರತದ ಒಕ್ಕೂಟಕ್ಕೆ ಯಾವ ರೀತಿ ಸೇರ್ಪಡೆ ಆಯಿತು, ಈ ಪ್ರಶ್ನೆಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಚಾಪ್ಟರ್ ಅಲ್ಲಿ ಅವಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡಿ. ನೆಕ್ಸ್ಟ್ ಇತಿಹಾಸದಲ್ಲಿ ಕೊನೆಯ ಅಧ್ಯಾಯ world wars and India's role, world wars and India's role. ಇಲ್ಲಿ ನಾವು first world war, second world war. ಇಲ್ಲಿ first world war reasons for first world war ಅಥವಾ what was the immediate cause for first world war ಅಥವಾ what are the effects of first world war. Second world war ಅಲ್ಲೂ ಸಹ reasons of second world war, effects of second world war, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ನೀವು ನೋಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಬರುವಂತದ್ದು ಏನಪ್ಪಾ ಅಂದ್ರೆ ಡಿಕ್ಟೇಟರ್ಸ್, ಇಬ್ರು ಪ್ರಮುಖ ಡಿಕ್ಟೇಟರ್ಸ್ ಬರ್ತಾರೆ, ಒಬ್ಬ ಹಿಟ್ಲರು, ಇನ್ನೊಬ್ಬ ಮುಸೊಲಿನಿ. ಹಿಟ್ಲರ್ ಫಿಲಾಸಫಿಯನ್ನು ನಾವು ನಾಜಿ ಫಿಲಾಸಫಿ ಅಂತ ಕರಿತೀವಿ. ಅಲ್ಲಿ ಯಾವ ರೀತಿ ಪ್ರಶ್ನೆ ತೆಗಿತಾರಪ್ಪ ಅಂದ್ರೆ 3 ಅಂಕದ ಪ್ರಶ್ನೆಯನ್ನ briefly explain the gist of Nazi philosophy. ಒಟ್ಟು ನಾಜಿ ಫಿಲಾಸಫಿ ಅಂತ ಕ್ವಶನ್ ಯಾವ ರೀತಿ ಟ್ವಿಸ್ಟ್ ಮಾಡಿದ್ರು ಸಹ ನೀವು ಆ ಕ್ವಶನ್ಸ್ ಅನ್ನು ನೀವು ನೋಡ್ಕೋಬಹುದು. ನೆಕ್ಸ್ಟ್ ಮುಸೊಲಿನಿಯಲ್ಲಿ ಫ್ಯಾಸಿಸಮ್ ಅಂತ ಕರಿತೀವಿ. Briefly explain the gist of fascism ಅಂತ ಕೇಳ್ತಾರೆ, ಅದನ್ನು ಸಹ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇತ್ತೀಚೆಗೆ ಕೇಳುತ್ತಿರುವಂತಹ ಒಂದು ಅಪ್ಲಿಕೇಶನ್ ಕ್ವಶನ್ ಯಾವ್ದಪ್ಪ ಅಂದ್ರೆ ಇಲ್ಲಿ ಈ ಫಸ್ಟ್ ವರ್ಲ್ಡ್ ವಾರ್ ಅಲ್ಲಿ ಭಾರತದ ಪಾತ್ರ ಏನು, ಸೆಕೆಂಡ್ ವರ್ಲ್ಡ್ ವಾರ್ ಅಲ್ಲಿ ಭಾರತದ ಪಾತ್ರ ಏನು, ಅಂದ್ರೆ ಮೊದಲನೇ ಮಹಾಯುದ್ಧದಲ್ಲಿ ಭಾರತದ ಪಾತ್ರ ಏನು, ಎರಡನೇ ಮಹಾಯುದ್ಧದಲ್ಲಿ ಭಾರತದ ಪಾತ್ರ ಏನು ಅಂತ ಕೇಳ್ತಾರೆ. ಇದು ಅಪ್ಲಿಕೇಶನ್ ಕ್ವಶನ್. ಮೊನ್ನೆ ನಿಮಗೆ ಗೊತ್ತಿರೋ ಹಾಗೆ ಈ ಒಂದು ಸ್ಟೇಟ್ ಲೆವೆಲ್ ಪ್ರಿಪರೇಟರಿಯಲ್ಲಿ ಕೊಟ್ಟಿದ್ರು. ಹಾಗಾಗಿ ಅವೆರಡಕ್ಕೂ ಇಂಪಾರ್ಟೆನ್ಸನ್ನು ಕೊಡಬೇಕಾಗತ್ತೆ. ಈ ರೀತಿಯಾಗಿ ಇತಿಹಾಸದಲ್ಲಿ ಒಟ್ಟು 11 ಪ್ರಶ್ನೆಗಳು ಬರ್ತವೆ. ಅಂದರೆ 11 ಪ್ರಶ್ನೆಗಳು ಅಂದರೆ MCQ ಬರುತ್ತೆ, ವೆರಿ ಶಾರ್ಟ್ ಆನ್ಸರ್ ಬರುತ್ತೆ, 3 ಮಾರ್ಕ್ಸ್ ಬರುತ್ತೆ, 4 ಮಾರ್ಕ್ಸ್ ಬರುತ್ತೆ. ಆಗ 11 ಪ್ರಶ್ನೆಗಳು ಒಟ್ಟು 25 ಅಂಕಗಳು ಈ ಒಂದು ವಿಭಾಗದಲ್ಲಿ ನಿಮಗೆ ಬರುತ್ತೆ.